ತಿಪ್ಪೆ ಗೊಬ್ಬರ ಹಾಕಿಲ್ಲ ನಾವು, ಯಾವುದು ರಾಸಾಯನಿಕನೂ ಹಾಕಿಲ್ಲ.
ತಿಪ್ಪೆ ಗೊಬ್ಬರ ಹಾಕಿಲ್ಲ. ಹಾಂ ಹಾಂ
ಅವ್ರ ಕ್ವಾಲಿಟಿ ಚೆನ್ನಾಗಿದೆಯಾ, ಇಳುವರಿ ಚೆನ್ನಾಗಿದೆಯಾ, ಗಿಡಗಳಿಗೆ ಯಾವುದು ರೋಗಗಳಿಲ್ವಾ ನೋಡಿ, ಆಮೇಲೆ ನೀವು ಗಿಡ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸರ್, ಎಲ್ಲ ಮಣ್ಣಿಗೂ ಸೂಕ್ತ ಅಂತ ನಿಂಬೆ ಹಾರ್ಟಿಕಲ್ಚರ್ ಎಲ್ಲ ಮಣ್ಣಿಗೆ ಆಗೋದೇ ಇಲ್ಲ. ಆ ಥರ ಆಗೋದಿದ್ದರೆ ನಮ್ಮಲ್ಲಿ ಸಾಕಷ್ಟು ಬ್ಲ್ಯಾಕ್ ಕಟನ್ ಸಾಯಿಲ್ ಇದೆ.
ಹ್ಞೂ
ಎಂಟು ಲಕ್ಷ ಹದಿನಾರು ಸಾವಿರ ನಾನು ಇವನ್ ಬಿಲ್ ಸಮೇತ ಇಟ್ಟಿದ್ದೀನಿ, ಯಾಕಂದ್ರೆ ನಾಳೆ ಬಂದ ರೈತರು ಯಾರಾದ್ರೆ.
ಹ್ಞೂ ಹ್ಞೂ
ಬಟ್ ನಾನು
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರು ಸಾವಯವ ಕೃಷಿಯಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ನಮ್ಮಂಥ ನಿಮ್ಮಂಥ ಎಷ್ಟೋ ಯುವಕರಿಗೆ ಒಂದು ಮಾದರಿ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಸಾವಯವ ಕೃಷಿಯಲ್ಲಿ ನಾವು ಯಾವ ರೀತಿಯಾಗಿ ಕೃಷಿಗಳನ್ನು ಮಾಡ್ಕೋಬೇಕು, ಸಾವಯವ ಕೃಷಿಗೂ ಮತ್ತು ರಸಗೊಬ್ಬರವನ್ನು ಬಳಸ್ತಕ್ಕಂಥ ಕೃಷಿಗೆ ಯಾವ ರೀತಿ ವ್ಯತ್ಯಾಸ ಅಂತಕ್ಕಂಥದ್ದನ್ನು ಈ ಹೊಲದಲ್ಲಿ ಒಂದು ರೀತಿ ಈ ಒಂದು ತೋಟದಲ್ಲಿ ಅಡ್ಡಾಡ್ಕೊಂಡು ಹೋಗ್ಬಿಟ್ರೆ ನಮಗೆ ಗೊತ್ತಾಗೋಗ್ಬಿಡುತ್ತೆ. ರಸ ನಾವೇನು ಈ ರಸಗೊಬ್ಬರ ಯೂಸ್ ಮಾಡಬೇಕಾದ್ರೆ ಬರ್ತಕ್ಕಂಥ ರಸಕ್ಕೂ ಈ ಸಾವಯವ ಯೂಸ್ ಮಾಡ್ತಕ್ಕಂಥ ಹೊಲದಲ್ಲಿರ್ತಕ್ಕಂಥ ನಿಂಬೆ ರಸಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಸುಮಾರು ಹತ್ತು ವರ್ಷದಲ್ಲಿ ಏನೂ ಇಲ್ದಕ್ಕಂಥ ಭೂಮಿಯನ್ನು ಇವತ್ತು ಒಂದು ಹಚ್ಚ ಹಸಿರಾಗಿರ್ತಕ್ಕಂಥ ಭೂಮಿ ಮಾಡಿದ್ದಾರೆ ಅಂದರೆ ಇವರ ಪರಿಶ್ರಮ ಅಂತಕ್ಕಂಥದ್ದು ಅದ್ಭುತವಾಗೈತೆ. ಇವ್ರ ಜೊತೆ ಮಾತಾಡ್ಕೊಳ್ತಾ ಸಾವಯವ ಕೃಷಿಯನ್ನು ಯಾವ ರೀತಿಯಾಗಿ ಮಾಡಬೇಕು, ಆ ಸಾವಯವ ಕೃಷಿಯನ್ನು ಮಾಡೋದ್ರಿಂದ ನಮಗಾಗ್ತಕ್ಕಂಥ ಉಪಯೋಗ ಏನು. ಈ ಕೆಲವೊಬ್ರು ಮಾತಾಡ್ತಿರ್ತಾರೆ ಸಾವಯವ ಕೃಷಿ ಮಾಡುವಾಗ ನಮಗೆ ಆ ಥರ ಪ್ರಾಬ್ಲಮ್ಸ್ ಬರ್ತವೆ, ಈ ಥರ ಪ್ರಾಬ್ಲಮ್ಸ್ ಬರ್ತವೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಆದರೆ ಸಾವಯವ ಕೃಷಿಯನ್ನು ನಾವು ಮಾಡೋ ರೀತಿಯ ಪದ್ಧತಿಯಲ್ಲಿ ಮಾಡ್ಕೊಂಡೋದ್ರೆ ಎಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ಇವ್ರಿಂದ ಕೇಳ್ಕೊಂತ ಹೋಗೋಣ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ.
ಹಾಂ ಸರ್,
ನಮ್ಮದು ಮುಳಸಾವಳಿಗೆ ಅಂತ ಊರು, ದೇವರಹಿಪ್ಪರಗಿ ತಾಲೂಕು, ವಿಜಯಪುರ ಜಿಲ್ಲೆ. ಹಾಂ ಸರ್.
ವಿಜಯಪುರ ಜಿಲ್ಲೆ ಸರ್. ಸರ್, ನಿಮ್ಮ ತೋಟದ ಬಗ್ಗೆ ನನಗೆ ಸಂಪೂರ್ಣವಾದ ಮಾಹಿತಿ ಬೇಕು.
ಹಾಂ
ಕೃಷಿಗಳನ್ನು ನಾನು ಯಾವ ರೀತಿಯಾಗಿ ಮಾಡ್ಕೋಬೇಕು, ಈ ಸಮಗ್ರ ಕೃಷಿಯಲ್ಲಿ ನೀವು ಸಮಗ್ರ ಕೃಷಿಯನ್ನು ಮಾಡ್ಕೊಂಡಿದ್ದೀರ, ಜೊತೆಗೆ ಅದರಲ್ಲಿ ಈ ನಿಂಬು ಕೃಷಿಯನ್ನು ಒಂದು ಅದ್ಭುತವಾಗಿ ಮಾಡ್ಕೊಂಡಿದ್ದೀರ.
ಹಾಂ ಹೌದು ಹೌದು. ಹಾಂ ಹೌದು.
ಇಷ್ಟು ಈ ಬಿಸಿಲು ಪ್ರದೇಶದಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಹಚ್ಚ ಹಸಿರಿಂದ ಕೂಡುತ್ತೆ.
ಹಾಂ
ಇದಕ್ಕೆ ಕಾರಣ ಏನು, ಯಾವ ರೀತಿಯಾಗಿ ನೀವು ಸಾವಯವ ಕೃಷಿಯನ್ನು ಮಾಡ್ತೀರಾ ಅನ್ನೋದನ್ನು ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ಹಾಂ ಮೇನಾಗಿ ಏನಂದ್ರೆ ಇದು ನಮ್ಮದು ಮೂಲತಃ ಕೃಷಿ ಕುಟುಂಬ ಇರೋದ್ರಿಂದ ಇದು ನಮ್ಮ ತನ್ ತಾತನವ್ರ ಕಾಲದಿಂದನೂ ಲಿಂಬೆ ಕೃಷಿ ಮಾಡ್ಕೊಂಬಂದಿರೋದು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಈ ತೋಟದಲ್ಲೇ ಲಿಂಬೆ ಪ್ಲಾಂಟೇಶನ್ ಇತ್ತು.
ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಸರ್.
ಹಾಂ, ನಾವಿನ್ನೂ ಹುಟ್ಟಿರಲಿಲ್ಲ ಆವಾಗಿಂದನೂ ಈ ಲಿಂಬೆ ತೋಟ ಇಲ್ಲಿತ್ತು.
ಹಾಂ,
ಸೊ ಅದಾದಮೇಲೆ ಇದು ಇವಾಗ ಎರಡನೇ ಕ್ರಾಪ್, ಅಂದರೆ ಎರಡನೇ ಸಲ ಮತ್ತೆ ಇನ್ನೊಂದು ಸರಿ ಪ್ಲಾಂಟೇಶನ್ ಮಾಡಿರೋದು. ಹತ್ತು ವರ್ಷದ ಗಿಡ, ಮುಂಚೆ ಗಿಡ ತೆಗೆದು ಇದು ಹತ್ತನೇ ವರ್ಷ ರನ್ನಿಂಗ್ ನಡೆದಿರುವಂಥದ್ದು.
ಅದನ್ನು ಯಾಕೆ ತೆಗೆದ್ರಣ್ಣ ಅದನ್ನು?
ಅಂದರೆ ಅದು ಏಜು ಒಂದು ಮೂವತ್ತೈದು ನಲ್ವತ್ತು ವರ್ಷ ಬಂದಿರುವಂಥ ಗಿಡ ಅದು. ಸೊ ಅದು ಏಜ್ ಆಗ್ತಾ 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 ಅಂದರೆ ನಿಮ್ಗೆ ಅದ್ರ ಗಿಡದ ಲೈಫ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ
ಇವಾಗ ನೋಡಿ, ಮುಂಚೆ ನಲ್ವತ್ತು ವರ್ಷ ಬರ್ತಿತ್ತು, ಇವಾಗ ನಲ್ವತ್ತು ವರ್ಷ ಎಲ್ಲ ಬರಲ್ಲ, ಒಂದು ಇಪ್ಪತ್ತೈದು ಮ್ಯಾಕ್ಸಿಮಮ್ ಅನ್ಕೋಬೋದು.
ಹ್ಞೂ ಹ್ಞೂ ಇಪ್ಪತ್ತೈದು ಮ್ಯಾಕ್ಸಿಮಮ್.
ಇಪ್ಪತ್ತೈದು ವರ್ಷ ಇಟ್ಟು ಅದು ಸಾವಯವದಲ್ಲಿ ಭೂಮಿನ ಚೆನ್ನಾಗಿ ಫಲವತ್ತತೆಯಿಂದ ಕಾಪಾಡಿಕೊಂಡು ರಾಸಾಯನಿಕ ಬಳಸ್ತಾ ಇಟ್ಕೊಂಡ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದವರೆಗೂ ತೊಗೊಳ್ಬೋದು. ಇಲ್ಲ ಅಂತಂದರೆ ಮತ್ತೆ ನೀವು ಅದೇ ಹದಿನೈದರಿಂದ ಇಪ್ಪತ್ತು ವರ್ಷ ಗಿಡಗಳಿಗೆ ರೋಗ ಬಾಧೆಗೆ ತುತ್ತಾಗಿ ಗಿಡಗಳು ಹೋಗುತ್ತೆ, ಸಾಯುತ್ತೆ.
ಈ ಸಾವಯವ ಕೃಷಿನೇ ಯಾಕೆ ಮಾಡ್ಕೋಣ? ಈ ಸಮಗ್ರ ಇದರಲ್ಲಿ ನಾವು ರಾಸಾಯನಿಕ ಇದರಲ್ಲಿ ಮಾಡ್ಕೋಬೋದಾಗಿತ್ತು. ಈ ಸಾವಯವ ಕೃಷಿ ಮಾಡ್ಕೊಳೋದಕ್ಕೆ ಮೇನ್ ಕಾರಣ ಏನಣ್ಣ?
ಮೇನ್ ಕಾರಣ ಏನಂದರೆ ಸರ್, ಈಗ ರಾಸಾಯನಿಕ ಕೃಷಿ ಮಾಡಿದ್ದು ಬಂದಿದ್ದು ಎಷ್ಟು ವರ್ಷದಿಂದ ಸರ್? ಹೆಚ್ಚು ಕಡಿಮೆ ಒಂದು ಒಂದು ಐವತ್ತರಿಂದ ಅರವತ್ತು ವರ್ಷನ.
ಹ್ಞೂ
ಅದಕ್ಕಿಂತ ಮುಂಚೆ ಸಾವ ರಾಸಾಯನಿಕ ಕೃಷಿ ಇರಲಿಲ್ವಲ್ಲ, ಅದಕ್ಕಿಂತ ಮುಂಚೆ ಎಷ್ಟು ಬೆಳೀತಿದ್ರಲ್ಲ.
ಹ್ಞೂ ಹ್ಞೂ
ನಮ್ಮದು ಒಂದೇ ಬರೀ ನೂರು ಗಿಡಕ್ಕೆ ನೂರು ನೂರ ಹತ್ತು ಮೂಟೆವರೆಗೂ ಕಾಯಿ ಕುಯ್ದಿದ್ದಾರೆ ಒಂದೇ ದಿನಕ್ಕೆ. ಇವಾಗ ಎಲ್ಲಿ ಕುಯ್ತಾ ಇದೀವಿ ಅಷ್ಟು? ನಾವೇ ಕುಯ್ತಾ ಇಲ್ಲ.
ನೀವು ಕೊಯ್ತಿಲ್ಲ ಈಗ?
ಇಲ್ಲ, ವಾ ನಮ್ದು ಇವಾಗ ಸಾವಯವ ಅಡಾಪ್ಟ್ ಆದಮೇಲೆ ವಾರಕ್ಕೆ ಒಂದು ಐದು ಆರು ಮೂಟೆ, ಐದರಿಂದ ಆರು ಮೂಟೆ ಹೋಗುತ್ತೆ.
ಐದರಿಂದ ಆರು ಮೂಟೆ, ಹ್ಞೂ ಹ್ಞೂ
ಒಂದು ಕಾಲು ಎಕರೆ ಇದೆ ಇದು.
ಸಾವಯವ ಕೃಷಿಗೂ ಈ ರಸಗೊಬ್ಬರ ನಾವೇನು ಮಾಡ್ತೀವಲ್ಲಣ್ಣ, ಅದಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ?
ಸರ್. ಅದು ಭೂಮಿ, ಅದಕ್ಕೆ ರಾಸಾಯನಿಕ ಕೃಷಿ ಹೆಂಗೆ ಅಂದರೆ ನೀರು ಸಿಕ್ಕಾಪಟ್ಟೆ ಕೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಜೀವರಾಶಿ ನೀವು ರಾಸಾಯನಿಕ ಹಾಕಿದ ತಕ್ಷಣ ನಿಮಗೆ ಗಿಡ ಫಲವತ್ತತೆ ಯಾಕೆ ಕೊಡ್ತದೆ ಅಂದರೆ ಮಣ್ಣಲ್ಲಿರೋ ಸೂಕ್ಷ್ಮಜೀವಿಗಳು ಬೇಗ ಸತ್ತು ನಿಮಗೆ ಬೇಗ ರಿಸಲ್ಟ್ ಬರ್ತದೆ. ಬಿಟ್ಟರೆ ನಿಮ್ಗೆ ಹಾ ಅದು ಹಾಕೋದ್ರಿಂದ ಬರ್ತಿದೆ ಅಂತ ಏನು ತಪ್ಪು, ಯಾಕಂದರೆ ನೀವು ಸಾಯಿಸ್ತಾ ಇದ್ದೀರ ಭೂಮಿನ. ಸೊ ಅದ್ರ ಬದಲು ಅದು ತಾನೇ, ಅದು ಹೆಂಗೆ ಅಂದರೆ ಮನುಷ್ಯ ಹುಟ್ಟಿ ಹೆಂಗೆ ಸಾಯ್ತಾನೋ ಹಂಗೆ ಅದು ತಾನೇ ಹುಟ್ಟಿ ಸತ್ತರೆ ಅದು ಜೀವರಾಶಿಗಳ ನಡೀತಾ ಇರ್ಬೇಕು ಚಟುವಟಿಕೆಗಳು.
ಹ್ಞೂ ಹ್ಞೂ ಹ್ಞೂ
ಆ ಚಟುವಟಿಕೆಗಳನ್ನ ನಾವು ನಿಲ್ಲಿಸಿದ್ರೆ ಆಟೋಮೆಟಿಕ್ಕಾಗಿ ಅದು ಭೂಮಿ ಬರಡ್ ಆಗ್ತಾನೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ವರ್ಷ ಇಳುವರಿ ಕಮ್ಮಿ ಆಗ್ತಾನೆ ಹೋಗ್ತದೆ. ಎಲ್ಲರದು ಅಷ್ಟೇ. ಇವಾಗ ಎಷ್ಟು ಜನ ಕೃಷಿ ಮಾಡ್ತಾರೆ, ನಿಂಬೆನೇ ಅಂತಲ್ಲ, ಯಾವುದೇ ಕೃಷಿ ತಗೊಂಡ್ರು ಯಾರು ರಾಸಾಯನಿಕ ಬಳಸ್ತಾ ಹೋಗ್ತಿದಾರೋ ಅವ್ರು ಪ್ರತಿ ವರ್ಷವೂ ಇಳುವರಿ ಕುಂಠಿತ ಆಗ್ತಾನೆ ಇದೆ.
ಹ್ಞೂ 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 ಈಗ ನಾನು ಒಂದೊಂದೊಂದು ಎರಡು ಎಕರೆ ತೋಟ ಇದೆ, ಆ ತೋಟದಲ್ಲಿ ನಾನು ಅಥವಾ ಒಂದು ಎಕರೆ ತೋಟ ಇದೆ, ಅದರಲ್ಲಿ ನಾನು ಈ ನಿಂಬು ಕೃಷಿಯನ್ನು ಮಾಡಬೇಕಂದ್ರೆ ನಾನು ಯಾವ ರೀತಿಯಾಗಿ ಭೂಮಿನ ರೆಡಿ ಮಾಡ್ಕೋಬೇಕು ಮೊದಲನೇದಾಗಿ?
ಸರ್ ಈಗ ನಮ್ಮದು ಇಪ್ಪತ್ತಡಿ ಇಪ್ಪತ್ತಡಿ ಇದೆಯಲ್ಲ, ಸೊ ಮೇನ್ ಹಾಂ ಹಾಂ ಯಾ ಸಾಲಿಂದ ಸಾಲಿಗೂ ಇಪ್ಪತ್ತಿದೆ, ಗಿಡದಿಂದ ಗಿಡಕ್ಕೂ ಇಪ್ಪತ್ತಿದೆ.
ಹೆಂಗೆ ಇಪ್ಪತ್ತು ಇಪ್ಪತ್ತು ಅಡಿ ಅಣ್ಣ? ಸಾಲಿಂದ ಸಾಲು? ಹ್ಞೂ ಹ್ಞೂ
ನಾನು ಹೇಳೋದೇನು ಅಂದರೆ ಇದು ಹತ್ತೇ ವರ್ಷಕ್ಕೆ ನಿಮ್ಗೆ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಸೊ ಈಗ ಈ ಥರ ಮಾಡ್ಕೋಬೇಡಿ, ಏಯ್ಟೀನ್ ಬೈ ಟ್ವೆಂಟಿ ಫೋರು ಅಥವಾ ಏಯ್ಟೀನ್ ಬೈ ಟ್ವೆಂಟಿ ಟೂ ಆ ಥರ ಮಾಡಿಕೊಂಡ್ರೆ ನಿಮಗೆ ಒಂದು ನಾಲ್ಕು ವರ್ಷ ನಮಗಿಂತ ಚೆನ್ನ ಚೆನ್ನಾಗಿ ಓಡಾಡ್ಲಿಕ್ಕೆ ಆಗ್ತವೆ.
ಸ್ವಲ್ಪ ಹೋಗೋಣ ಒಳಗೆ.
ಹಾಂ ಬನ್ನಿ
ಅಂದರೆ ಈಗ ನಾವು ಕಡಿಮೆ ಅಂತರ ಇಟ್ಬಿಟ್ರೆ ಇಲ್ಲಿ ಭೂಮಿ ಎಲ್ಲ ಹತ್ತೆತ್ತಾಗ್ಬಿಡ್ತಣ.
ನೋಡಿ, ಇವಾಗ ಹತ್ತು ವರ್ಷ, ಹಾಂ ಈ ಹತ್ತು ವರ್ಷಕ್ಕೆ ಇಲ್ಲಿ ಇನ್ನೂ ಸ್ವಲ್ಪ ಇದಿದೆ.
ಹಾಂ ಹಾಂ
ಈ ಕಡೆ ನೋಡಿ, ನಿಮ್ಗೆ ಇಲ್ಲಿ ಬನ್ನಿ, ಇದು ನೋಡಿ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹಾಂ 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 ಅದೇ ಅದೇ ಅದೇ.
ಸೊ ನಿಮ್ಗೆ ಓಡಾಡಲಿಕ್ಕೂ ಆಗೋದಿಲ್ಲ. So eighteen by twenty four ಮಾಡ್ಕೊಳ್ಳೋದು ಭಾಳ ಉತ್ತಮ. ಇಲ್ಲ ಇಪ್ಪತ್ತು ಬೈ ಇಪ್ಪತ್ನಾಲ್ಕು ಮಾಡ್ತೀವಿ, ಗಿಡ ಸ್ವಲ್ಪ ಕಡಿಮೆ ಕೂಡುತ್ತಂದ್ರೆ ಓಕೆ. ಆಮೇಲೆ ಮೇನಾಗಿ ಏನು ಅಂದರೆ ನಾವು ಅದಕ್ಕೆ ಈ ನಮ್ಮ ಕಡೆ ನಮ್ಮ ಭಾಗದಲ್ಲಿ ಅಗತಿ ಅಂತ ಮಾಡಿಸ್ತಾರೆ.
ಅಗತಿ ಅಂದ್ರೆ ಏನಣ್ಣ?
ಅಗತಿ ಅಂದರೆ ಪೂರ್ತಿ ಸ ಚಿಕ್ಕ ಬೇರೆಲ್ಲ ತೆಗಿಬೇಕು ಅಂತಾರೆ.
ಹಾಂ ಹಾಂ ಯಾಕಣ್ಣ ಚಿಕ್ಕ ಬೇರೆ ಏನಕ್ಕೆ ತೆಗಿಬೇಕಣ್ಣ ಅದನ್ನು?
ನಾನು ಅದನ್ನು ಮಾಡಿಸೋದಿಲ್ಲ. ಅದು ನಾನು ಅದಕ್ಕೆ ಅವರಿಗೆ ಅವ್ರಿಗೆ ತೆಗಿಬೇಕು ಅಂತ ಹೇಳ್ತಾರಲ್ಲ, ಅವರಿಗೆ ಕೇಳಬೇಕು.
ಹ್ಞೂ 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 ಹ್ಞೂ
ಅದು ನಿಮ್ಮ ಮೈಯಲ್ಲಿ ದೊಡ್ಡ ಕರಳು ಇದೆ, ಚಿಕ್ಕ ಕರಳು ಇದೆ ಸರ್.
ಹ್ಞೂ
ಚಿಕ್ಕ ಕರಳನ್ನ ತೆಗೆದಾಕಿ ಅಂತಂದ್ರೆ ಏನದರ ಅರ್ಥ?
ಅದೇ ಅದೇ ಅದೇ.
ಸೊ ಅದನ್ನು ಮಾಡಬಾರ್ದು. ಸೊ ನಾನು ಏನು ಅಂದರೆ ಅದನ್ನು ತೆಗಿಯೋದಿಲ್ಲ. ನಿಮ್ಗೆ ಬೇಕಾ ಅನುಕೂಲ ಆಗಲಿ ಅಂತಂದರೆ ಮಡಿ ಕ ಮಡಿ ಅಂತ ಕಟ್ಸ್ಕೋತೀವಿ. ಇಲ್ಲಿ ನೋಡ್ಬೋದು ನೀವು, ಮಡಿ ಕಟ್ಸ್ಕೊತೀವಿ.
ಹೌದೌದು. ಹ್ಞೂ
ಆಮೇಲೆ ನಾವು ತೆಗೆದಿರುವಂಥ ಕಸನ ಇಲ್ಲೇ ಹಾಕ್ತೀವಿ, ಕಸ ಇಲ್ಲೇ ಹಾಕ್ತೀವಿ.
ಈ ಕಸ ಎಲ್ಲ ಇಲ್ಲೇ ಬಿಟ್ಬಿಡ್ತೀರಣ್ಣ ನೀವು? ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ನೀವು ನಂಬಲಿಕ್ಕಿಲ್ಲ, ಅದಷ್ಟು ಕಾಯಿ ಕಾಣ್ತಿದೆಯಲ್ಲ, ಇದು ನಾಲ್ಕನೇ ವರ್ಷ ರನ್ನಿಂಗು, ತಿಪ್ಪೆ ಗೊಬ್ಬರ ಹಾಕಿಲ್ಲ ನಾವು, ಯಾವುದೂ ರಾಸಾಯನಿಕನೂ ಹಾಕಿಲ್ಲ.
ತಿಪ್ಪೆ ಗೊಬ್ಬರ ಹಾಕಿಲ್ಲ. ಹಾಂ ಹಾಂ ಹಾಂ. ಈಗ ಕೆಲವೊಬ್ರು ತಿಪ್ಪೆ ಗೊಬ್ಬರ ಹಾಕ್ತಿರ್ತಾರೆ.
ನಿಮಗೆಲ್ಲ ಹಾಕಲಿ, ತೊಂದರೆ ಇಲ್ಲ ಸರ್, ಅವ್ರಿಗಿದ್ರೆ ಹಾಕಲಿ.
ಆಗ ಹ್ಞೂ ಹ್ಞೂ ಹ್ಞೂ
ರಾಸಾಯನಿಕ ಬಳಸಬೇಡಿ ಅಷ್ಟೇ. ತಿಪ್ಪೆ ಗೊಬ್ಬರ ನಿಮ್ಗೆ ಇದೆಯಾ, ಅನುಕೂಲ ಇದೆಯಾ, ದುಡ್ಡು ಕೊಟ್ಟು ತಂದು ಹಾಕೋಬೇಡಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಕೊಡ್ದೇ ಹಾಕಿ. ನಿಮ್ಮಲ್ಲಿ ಹಸುಗಳು ದನಗಳು ಸಾಕು, ನಮ್ಮಲ್ಲೂ ಇದೆ, ಇಲ್ಲ ಅಂತಲ್ಲ, ಎಲ್ಲದಕ್ಕೂ ಸಾಕಾಗಿಲ್ಲ.
ಹಾಂ
ಎಲ್ಲ ವರ್ಷ ರನ್ನಿಂಗ್ ಆಗಿ ಬರೋ ಅಷ್ಟ್ರಲ್ಲಿ ಮೂರು ನಾಲ್ಕು ವರ್ಷ ಬೇಕಾಗ್ತದೆ ಇದು.
ಮೂರ್ನಾಲ್ಕು ವರ್ಷ ಬೇಕಾಗತ್ತೆ.
ಹಾಂ, ಆಮೇಲೆ ಅತಿ ಹೆಚ್ಚು ಗೊಬ್ಬರ ಬಳಸೋದ್ರಿಂದನೂ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಎಷ್ಟಿದೆ ಅಷ್ಟು, ಅದಕ್ಕೆ ಎಷ್ಟು ಬೇಕು ನೀವು ಊಟ ಇದೆ ಅಂತ ಎಷ್ಟು ಬೇಕು ಅಷ್ಟು ತಿನ್ನಬೇಕು. ಜಾಸ್ತಿ ತಿಂದರೆ ಏನಾಗುತ್ತೆ, ಅದೇ ಥರ ಅದು ಗಿಡಕ್ಕೂ.
ಹೌದೌದು.
ಸೊ ಗಿಡ ಹಾಂ
ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ನಾನು ಗಿಡಗಳನ್ನ ಆಯ್ಕೆ ಮಾಡ್ಕೋಬೇಕಾತಂದ್ರೆ ಯಾವ ರೀತಿಯಾಗಿ ನಾನು ಆಯ್ಕೆ ಮಾಡ್ಕೋಬೇಕು ಈ ಕೃಷಿಗೆ ಬಂದಾದ್ಮೇಲೆ?
ಮೇನ್ ಏನು ಅಂದರೆ ಅದೇ ನೋಡಿ, ಫಸ್ಟು ಬೀಜದ ಕ್ವಾಲಿಟಿ. ಸುಮ್ಮನೆ ಇವಾಗ ಮೂಟೆಗಟ್ಟಲೆ ಬೀಜ ಸುರುವಿ ಸಸಿ ಮಾಡೋರು ಇದ್ದಾರೆ, ಬೀಜನ ಆಯ್ಕೆ ಮಾಡ್ಕೊಂಡು ಸಸಿ ಮಾಡೋವಂಥವ್ರು ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ನಿಮಗೆ ಜೆನ್ಯೂನ್ ಆಗಿ ಎಲ್ಲಿ ಅನ್ಸುತ್ತೆ ಅಲ್ಲಿ ಗಿಡ ತಗೊಳ್ಬೋದು. ನನ್ನ ಹತ್ರ ಆಗಲಿ ಇನ್ನೊಬ್ಬರ ಹತ್ರ ಆಗಲಿ ಅಂತಲ್ಲ. ಮೇನಾಗಿ ನೀವು ಹೋಗಿ ತೋಟಗಳನ್ನು ವಿಸಿಟ್ ಮಾಡಿ ನೋಡಿ, ಅವ್ರ ಕ್ವಾಲಿಟಿ ಚೆನ್ನಾಗಿದೆಯಾ, ಇಳುವರಿ ಚೆನ್ನಾಗಿದೆಯಾ, ಗಿಡಗಳಿಗೆ ಯಾವುದು ರೋಗಗಳಿಲ್ವಾ ನೋಡಿ, ಆಮೇಲೆ ನೀವು ಗಿಡ ಸೆಲೆಕ್ಷನ್ ಮಾಡ್ಕೊಳ್ಳಿ. ನೀವು ಪ್ಯಾಕೆಟ್ ಸಸಿ ಆದರೂ ಮಾಡಿ, ಭೂಮಿಲಿ ಇರೋದಕ್ಕಾದ್ರೂ ಮಾಡಿ. ಸೊ ನಿಮ್ಮ ಆಯ್ಕೆ. ಅವರು ಆಮೇಲೆ ನೀವು ರಾಸಾಯನಿಕ ಮಾಡೋರಾದ್ರೆ ರಾಸಾಯನಿಕದಾಗೂ ಸಸಿಗಳನ್ನು ತಯಾರು ಮಾಡ್ತಾರೆ, ಆರ್ಗ್ಯಾನಿಕ್ ಅಂದರೆ ಆರ್ಗ್ಯಾನಿಕಲ್ಲೂ ಸಸಿ ತಯಾರು ಮಾಡೋರಿದ್ದಾರೆ.
ಹ್ಞೂ ಹ್ಞೂ ಈಗ ನಾನು ಸಸಿಗಳನ್ನ ತಂದಿರ್ತೀನಿ, ಎಲ್ಲ ತೋಟ ತೋಟದಲ್ಲೆಲ್ಲ ಇಟ್ಬಿಟ್ಟಿದ್ದೀನಿ. ಸಸಿಗಳನ್ನ ನಾನು ಯಾವ ರೀತಿಯಾಗಿ ನೆಡಬೇಕು, ಯಾವ್ದು ಆಳದಲ್ಲಿ ನೆಡಬೇಕು, ಎಷ್ಟು ಅಂತರ ಇರಬೇಕು ಒಳಗಡೆ?
ಹಾಂ ಹಾಂ ಸರ್, ಸುಮಾರು ಜನ ಏನು ಹೇಳ್ತಾರೆ, ಮೂರಡಿ ಮೂರಡಿ ಗುಂಡಿ ತೆಗಿಬೇಕು, ಎರಡು ಅಡಿ ಎರಡು ಅಡಿ. ನೀವು ನಂಬಲಿಕ್ಕಿಲ್ಲ, ನಾವು ಯಾವುದನ್ನು ಏನೂ ಇಲ್ಲ. ಆ ಸಸಿ ಪ್ಯಾಕೆಟ್ ಎಷ್ಟಿರುತ್ತೋ ಅಷ್ಟೇ ಗುಂಡಿ ತೆಗೆದು ಅದಕ್ಕೆ ಅರ್ಧ ಕೆ ಜಿ ಬೇವಿನ ಹಿಂಡಿ ಒರಿಜಿನಲ್, ಹಾಂ ಸುಮ ಅಂದರೆ ಬೇ ಎಣ್ಣೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡದೇ ಇರುವಂಥದ್ದು, ಅದನ್ನು ಅರ್ಧ ಕೆ ಜಿ ಬೇವಿನ ಹಿಂಡಿ ಹಾಕಿ ನಾವು ಪ್ಲಾಂಟೇಷನ್ ಮಾಡ್ತೀವಿ ಅಷ್ಟೇ.
ಬೇವಿನ ಹಿಂಡಿ. ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ನಾನು ಇಷ್ಟು ಒಂದು ನಾಲ್ಕು ಸಾವಿರ ಗಿಡಗಳೇನು ಬೇರೆ ಬೇರೆ ವೆರೈಟಿಗಳಲ್ಲಿ ಎಲ್ಲ ಗಿಡಕ್ಕೂ ಅರ್ಧ ಕೆ ಜಿ ಬೇವಿನ ಹಿಂಡಿ ಬಿಟ್ಟರೆ ಬೇರೆ ಏನು ನಾನು ಹಾಕ್ದೇನೆ ಪ್ಲಾಂಟೇಷನ್ ಮಾಡಿರುವಂಥದ್ದು ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್.
ಪ್ಲಾಂಟೇಶನ್ ಮಾಡ್ಬೋದಣ್ಣ ಹಂಗೆ. ಇಳುವರಿ ಈಗ ನಾವು ಕಣ್ಮುಂದೆ ನೋಡ್ತಿದ್ದೀವಿ ಇದನ್ನು.
ಆಮೇಲೆ ಹೇಳಿದ್ನಲ್ಲ ನಾನು, ಇಳುವರಿ ಬರೋವರೆಗೂ ಈಗ ನಮ್ಮ ಹತ್ರ ಸುಮಾರು ಜನ ಸಸಿ ತಗೊಂಡಿರ್ತಾರಲ್ಲ, ನಾಲ್ಕು ವರ್ಷ ಐದು ವರ್ಷ ಕಂಟಿನ್ಯೂ ಆಗಿ ಇಳುವರಿ ಬರೋವರೆಗೂ ನಾವು ಅವ್ರಿಗೆ ಅವ್ರು ಏನಾದರೂ ಸಮಸ್ಯೆಗಳಾದ್ರೆ ನಮ್ಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದವ್ರು ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಅದು ಇದುವರೆಗೂ ನಮಗೆ ಬ್ಯಾಡ್ ಅಂದರೆ ಬಂದಿರೋದು ಭಾಳ ಕಡಿಮೆ ಬಂದಿದೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಅವ್ರು ಯಾಕೆ ಮಾಡಿಲ್ಲ ಸರಿಯಾಗಿ ಅದಕ್ಕೆ ಬಂದಿರುತ್ತೆ.
ಹೌದೌದೌದು
ನಾವು ಹೇಳಿರೋ ಪ್ರಕಾರ ಕೆಲವರು ಮಾಡಿಲ್ಲ ಸರ್ ಹಿಂಗಾಗಿದೆ ಅಂತ ಬಂದಿದೆ. ಯಾಕಂದರೆ ಎಲ್ಲನೂ ಪ್ಲಸ್ ಅಂತ ಹೇಳೋಕ್ಕಾಗಲ್ಲ, ಪ್ಲಸ್ ಇದ್ದಲ್ಲಿ ಮೈನಸ್ ಇದ್ದೇ ಇದ್ದೇ ಇರುತ್ತೆ.
ಹೌದೌದೌದು
ಅದನ್ನು ಅವ್ರು ಜನ ರೈತರು ಅರ್ಥ ಮಾಡಿಕೊಂಡು ಸೊ ಅದನ್ನು ಮಾಡಿದ್ರೆ, ಅದಕ್ಕೆ ನಾವು ಇಲ್ಲಿ ಬನ್ನಿ ಅಂತ ಹೇಳ್ತೀವಿ. ಅವ್ರು ಡೈರೆಕ್ಟಾಗಿ ಕಣ್ಣೆದುರುಗಡೆ ನೋಡಿದಾಗ ಅವ್ರಿಗೊಂದು ಅನುಕೂಲ ಆಗುತ್ತೆ.
ಹ್ಞೂ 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 ಈಗ ಮಾಮೂಲಿಯಾಗಿ ಎಲ್ಲರೂ ಏನು ಹೇಳ್ಬಿಡ್ತಾರೆ, ನಾನು ಸಸಿ ಹಾಕೋಣ, ನೀನು ಹಾಕು ನಾನು ಹಾಕು, ಕಾಗದಿ ನಿಂಬು ಚೆನ್ನಾಗಿ ಬೆಳಿತೈತೆ, ಇಲ್ಲ ಇನ್ನೊಂದು ನಿಂಬು ಚೆನ್ನಾಗಿ ಬೆಳಿತೈತೆ ಅಂತಾರೆ. ಯಾವ ಮಣ್ಣಿಗೆ ಸೂಕ್ತ ಇದು?
ಸರ್, ಎಲ್ಲ ಮಣ್ಣಿಗೂ ಸೂಕ್ತ ಅಂತ ನಿಂಬೆ ಹಾರ್ಟಿಕಲ್ಚರ್ ಎಲ್ಲ ಮಣ್ಣಿಗೆ ಆಗೋದೇ ಇಲ್ಲ. ಆ ಥರ ಆಗೋದಿದ್ದರೆ ನಮ್ಮಲ್ಲಿ ಸಾಕಷ್ಟು ಬ್ಲ್ಯಾಕ್ ಕಟನ್ ಸಾಯಿಲ್ ಇದೆ.
ಹ್ಞೂ
ಸೊ ಎಲ್ಲರೂ ಲಿಂಬೆ ಮಳೆ ಬೆಳಿಬೋದಾಗಿತ್ತಲ್ಲ. ಸೊ ಎರೆ ಭೂಮಿ ಕರಳು ಭೂಮಿಗಳಲ್ಲಿ ಲಿಂಬೆ ಬರೋದಿಲ್ಲ. ಸೊ ದಯವಿಟ್ಟು ಎರೆ ಭೂಮಿ ಕರಳು ಭೂಮಿಗಳಲ್ಲಿ ಯಾರೂ ಲಿಂಬೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನನ್ನ.
ಹ್ಞೂ ಹ್ಞೂ ಕಲ್ಲು ಭೂಮಿ ಅಂದರೆ ಇದೊಂಥರ ಗಟ್ಟಿ ಬಂದ್ಬಿಡ್ತಾನ ಇದು.
ಹಾಂ, ಮರಳು ಮಿಶ್ರಿತ ಮಣ್ಣಿರಬೇಕು, ನೀರು ಬಸ್ದು ಹೋಗುವಂಥ ಭೂಮಿ ಇದ್ದರೆ ಹಂಡ್ರೆಡ್ ಪರ್ಸೆಂಟಾಗಿ ನೀವು ಲಿಂಬೆ ಮಾಡ್ಬೋದು.
ಹ್ಞೂ ಹ್ಞೂ ಅದು ಒಂದು ಸ್ವಲ್ಪ ವೀಕ್ಷಕರಿಗೆ ಅರ್ಥ ಆಗಂಗಂದ್ರೆ ಯಾವ ಥರ ಮಳೆ ಬಂದಾದ್ಮೇಲೆ?
ಹಾಂ, ವೀಕ್ಷಕರಿಗೆ ಅರ್ಥ ಆಗಂಗೆ ಅಂತ ಹೇಳ್ಬೇಕಂದ್ರೆ, ಇವಾಗ ನಿಮ್ಮಲ್ಲಿ ಜೋರಾಗಿ ಮಳೆ ಆದಾಗ ಮೂರು ಅಥವಾ ನಾಲ್ಕನೇ ದಿನಕ್ಕೆ ಚಪ್ಪಲಿ ಹಾಕೊಂಡು ಓಡಾಡೋಂಥ ಜಮೀನು ಇರಬೇಕು.
ಹ್ಞೂ
ಆ ಥರ ಜಮೀನಿದ್ರೆ ನೀವು ಲಿಂಬೆ ಕೃಷಿ ಮಾಡ್ಬೋದು.
ಹ್ಞೂ ಹ್ಞೂ
ಬಿಟ್ಟರೆ ಇಲ್ಲಾಂದ್ರೆ ದಯವಿಟ್ಟು ಲಿಂಬೆ ಹಾಕಕ್ಕೆ ಹೋಗ್ಬೇಡಿ. ನಿನ್ನೆ ಇವಾಗ ಒಬ್ಬರು ರೈತರು ಬಂದಿದ್ರು, ನೀವು ಇದ್ರಿ ಎದುರುಗಡೆನೆ.
ಹೌದೌದು ಹೌದು.
ಸೊ ಅವ್ರಿಗೆ ಹೇಳಿದೆ ನಾನು, ಅವ್ರು ಲಿಂಬೆ ಕೃಷಿ ಮಾಡ್ಬೇಕು ಅಂತಲೇ ಬಂದಿದ್ರು. ಸೊ ಅವ್ರದ್ದು ಬ್ಲ್ಯಾಕ್ ಕರ್ಟನ್ ಸಾಯಿಲು, ಬರಲ್ಲ ಅವ್ರಿಗೆ. ಸುಮಾರು ಜನ ಅಲ್ಲಿ ಮೋಸ ಹೋಗ್ತಾರೆ. ಸೊ ನೀವೇನಾಗ್ತಾರೆ, ಈ ನರ್ಸರಿ ಅವ್ರು ಗಿಡ ಕೊಟ್ಟರು, ಬ್ಲ್ಯಾಕ್ ಕರ್ಟನ್ ಸಾಯಿಲ್ ಅಂತ ಹೇಳಿರೋದಿಲ್ಲ ಅವ್ರಿಗೆ, ಇಲ್ಲ ಅವರು ಕೇಳಿರೋದಿಲ್ಲ. ಸೊ ನಾನು ಅದಕ್ಕೇ ಯಾರಿಗೆ ಸಸಿ ಕೊಡಬೇಕಂದ್ರೂ ಫಸ್ಟ್ ಕಂಡೀಷನ್ನು ನಿಮ್ಮ ಸಾಯಿಲ್ ಕಂಡೀಷನ್ ಏನಿದೆ, ನಿಮ್ಮದು ಸಾಯಿಲ್, ಸೊ ನೀರು ಚೆನ್ನಾಗಿದೆಯಾ ಫಸ್ಟ್ ಮ ಕೇಳೋದೇ ನಾನು ಮಣ್ಣಿನ ಬಗ್ಗೆ. ಮಣ್ಣು ಅದಕ್ಕೆ ಆಗುತ್ತೆ ಅಂತಂದ್ರೆ ಗಿಡ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಗಿಡ ಕೊಡೋದಿಲ್ಲ, ಬೇರೆಯವ್ರ ಥರ ನೋಡ್ಕೊಳ್ಳಿ ಅಂತಲೇ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ನಮ್ಮ ಹೆಸರು ಹಾಳಾಗಬಾರ್ದಲ್ಲ ಸರ್.
ಹೌದೌದು.
ನೋಡಪ್ಪ, ಇಂಥವ್ರ ಹತ್ರ ನಿಂಬೆ ಸಸಿ ನಾವು ತಂದಿದ್ದೀವಿ ಅಂತಂದಾಗ, ಸೊ ನಿಂಬೆ ಕೃಷಿ ಆಮೇಲೆ ನಾವು ಕಾಯಿ ಬರೋವರೆಗೂ ಅವ್ರಿಗೆ ಗೈಡೆನ್ಸ್ ಕೊಡಬೇಕಾಗತ್ತೆ, ಗೊತ್ತಿಲ್ಲದೆ ಇರೋರಿಗೆ.
ಹೌದು.
ಸೊ ನಮ್ಮ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಅದಕ್ಕೆ ಏನು ಕೊಡಬೇಕು ಅಂತ ಗೊತ್ತಿರೋದಿಲ್ಲ. ಈಗ ನಮ್ಮ ಭಾಗದಲ್ಲಿ ಜಿಂಕು ಬೋರಾನ್ ಡಿಫಿಷಿಯನ್ಸಿ ಬರುತ್ತೆ. ಸೊ ಬಟ್ ಅದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಷ್ಟು ನಮ್ಮ ಮೈಕ್ರೋನ್ಯೂಟ್ರಿಯೆಂಟ್ಸ್ ನೀವೀಗ ನಾಗ್ಪುರದಲ್ಲಿ ಆಮೇಲೆ I H R ಅವರು ಬಿಡುಗಡೆ ಮಾಡಿರುವಂಥ ಸಿಟ್ರಸ್ ಸ್ಪೆಷಲ್ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ಯಾಕೇಜ್ ಅದು. ಸೊ ಅದನ್ನು ಮಾಡಿಕೊಂಡ್ರೆ ನಿಮಗೇನು ತೊಂದರೆ, ನಾವು ಅದನ್ನು ತಿಂಗಳಿಗೆ ಒಂದು ಸತಿ ಅಥವಾ ಎರಡು ತಿಂಗಳಿಗೆ ಒಂದು ಸತಿ ಸ್ಪ್ರೇ ಮುಖಾಂತರ ಕೊಡ್ತೀವಿ ಸರ್. ಅದ್ರ ಜೊತೆಗೆ ನಾವು ಕೀಟನಾಶಕವಾಗಿ ನೀಮ್ ಆಯಿಲು ಮತ್ತು ಮೊಟ್ಟೆಯನ್ನು ಬಳಸ್ತೀವಿ
ಹಾಂ ಹಾಂ. ಇನ್ನೊಂದು ಪ್ರಶ್ನೆ, ಈಗ ಈ ಗಿಡಗಳು ಬರ್ತಕ್ಕಂಥ ಡಿಸೀಸಸ್, ರೋಗಗಳು ಯಾವ್ಯಾವ ಅಣ್ಣ?
ಸರ್. ಇದಕ್ಕೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಡಿಸೀಸ್ಗಳು ಭಾಳ ಕಡಿಮೆ ನಿಂಬೆಗೆ, ಬೇರೆ ಬೆಳೆಗಳಿಗೆ ಹೋಲಿಸಿದ್ರೆ ಇದಕ್ಕೆ ಅಂಥದ್ದೇನು ರೋಗಗಳಿಲ್ಲ.
ಹಾಂ ಹಾಂ ಹಾಂ.
ಒಂದು ಚುಕ್ಕೆ ರೋಗ ಅಂತ ಬರುತ್ತೆ, ಹಾಂ, ಎಲೆ ಮೇಲೂ ಬರುತ್ತೆ, ಆಮೇಲೆ ಕಾಯಿ ಮೇಲೂ ಬರುತ್ತೆ.
ಈ ಕಾಯಿ ಬಂದಾದ್ಮೇಲೆ ಚುಕ್ಕೆ ರೋಗ ಅಂತ ಬರುತ್ತಣ್ಣ. ಹಾಂ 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 ಹಾಂ.
ಅದೊಂದು ಜಾಸ್ತಿ ಬರೋದು, ಕ್ಯಾಂಕರ್ ಅಂತಲೂ ಕರೀತಾರೆ, ಕಜ್ಜಿ ರೋಗ.
ಕ್ಯಾಂಕರ್ ಅಂತಣ್ಣ. ಹೋಗ ಅಲ್ಲೊಂದು ಕಾಯಿ ಅದು ಒಣಗಿರೋದಣ್ಣ ಅದು.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ.
ಸೊ ಅದು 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 ಚಿಕ್ಕ ಕಾಯಿ ಅದಲ್ಲ, ನಿಮ್ಗೆ ಎಲೆ ಮೇಲೆ ಇರುತ್ತೆ, ಎಲೆ ಮೇಲೆ ಕಾಯಿ ಮೇಲೆ.
ಹಾಂ ಹಾಂ. ಈ ಹಾಂ ಹಾಂ.
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸರಿಯಾಗಿ ಇಲ್ಲದೆ ಇರುವಾಗ ಮಾತ್ರ ನಿಮಗೆ ಆ ಥರ ಸಹ ಆ ಥರ ಬಂದಾಗ ಆ ಥರ ಬರುತ್ತೆ.
ಹಾಂ ಹಾಂ. ಈ ಥರ ಬರುತ್ತಣ್ಣ ಇದು. ಹಾಂ ಹಾಂ ಹಾಂ.
ಆ ಥರ ಬಂದಾಗ ನಿಮಗೆ ಬಟ್ ನಿಮ್ಮ ಕಾಯಿ ಮೇಲೆ ಏನು ಬರೋದಿಲ್ಲ ಬಂದಿಲ್ಲ ಅಂದರೆ ಏನು ಸಮಸ್ಯೆ ಇಲ್ಲ, ಕಡಿಮೆ ಇದೆ ಅಂತ.
ಹ್ಞೂ ಹ್ಞೂ. ಕಾಯಿ ಮೇಲೆ ಬಂದಿಲ್ಲ ಅಂತಂದರೆ ಅದು. ಹ್ಞೂ ಹ್ಞೂ
ನೀವು ಇದೆ ಅಂತ ಅಂದ್ಬಿಟ್ಟು ರೆಕಮೆಂಡೆಡ್ ಸ್ಪ್ರೇಗಳನ್ನು ಬಿಟ್ಟು ಸುಮಾರು ಜನ ಬೇರೆ ಅಂತಲೇ ಸ್ಪ್ರೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಭಾಳ ಜನ ನೋಡಿದ್ದೀನಿ ನಾನು.
ಹಾಂ.
ಇವಾಗ ನೋಡಿ, ಕಾಯಿ ಅಷ್ಟು ಬರುತ್ತೆ ಎಷ್ಟು ಬರುತ್ತೆ ಅಂತ ಹೇಳ್ತಾರೆ, ಅಷ್ಟೆಲ್ಲ ಇಲ್ಲ ಸರ್. ಬೇಸಿಗೆಯಲ್ಲಿ ಎಲ್ಲರೂ ಏನೇ ಮಾಡಿದ್ರು ಸ್ವಲ್ಪ ಕಮ್ಮಿ ಪ್ರಮಾಣನೇ ಬರುತ್ತೆ. ಮಳೆಗಾಲದಲ್ಲಿ ಜನವರಿ ಫೆಬ್ರವರಿಲಿ ಚೆನ್ನಾಗಿ ಬರುತ್ತೆ, ಆದರೆ ಏಪ್ ಜೂನ್ ಜುಲೈಲಿ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ.
ಆದರೆ ಹೂ ಬರೋ ಪರಿ ಟೈಮ್ ಹೆಂಗಂದರೆ ಜೂನ್ ಜುಲೈಲಿ ಚೆನ್ನಾಗಿ ಬರುತ್ತೆ ಸರ್ ಜಾಸ್ತಿ.
ಜೂನ್ ಜುಲೈಲಿ.
ಹಾಂ, ಒಂದು ನಲ್ವತ್ತೈದು ನಲ್ವತ್ತೈದು ಪರ್ಸೆಂಟು ಜೂನ್ ಜುಲೈಲಿ ಫ್ಲವರಿಂಗ್ ಆಗುತ್ತೆ.
ಹ್ಞೂ. ಈಗ ಹಾಂ,
ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಭಾಳ ಕಡಿಮೆ ಫ್ಲವರಿಂಗ್ ಆಗುತ್ತೆ
ಈಗ ಕೆಲವೊಬ್ರು ಹೇಳ್ತಾರೆ ಒಂದು ಗಿಡದಿಂದ ಹದಿನೈದು ಸಾವಿರ ಬರುತ್ತೆ, ಹದಿನಾಲ್ಕು ಸಾವಿರ ಬರುತ್ತೆ ಅಂತ ಹೇಳ್ತಾರೆ.
ಸರ್.
ಒಂದು ಗಿಡದಿಂದ ನನಗೆ ಎಕ್ಸಾಕ್ಟಾಗಿ, ಯಾಕಂದರೆ ನೀವು ಯುವಕರಿದ ಇರೋದ್ರಿಂದ ಹತ್ತು ವರ್ಷದಿಂದ ಮಾಡ್ತಿರೋದ್ರಿಂದ ಎಕ್ಸಾಕ್ಟಾಗಿ ಎಷ್ಟು ಕಾಯಿಗಳು ಕೂರ್ತಾವಣ್ಣ?
ಹಾಂ ಹಾಂ ಸರ್, ನಿಮ್ಮ ಕಣ್ಣಿಗಂತೂ ಕಾಣಿಸ್ತಾ ಇದೆ ಇವಾಗ, ಹೌದಾ?
ಹ್ಞೂ
ಫ್ಲವರಿಂಗು ಇದೆ, ಕಾಯಿ ಇದೆ, ಮಿಡಿ ಇದೆ, ಮೊಗ್ಗು ಇದೆ ಸರ್.
ಹ್ಞೂ.
ಹೈಯೆಸ್ಟು ನಾನು ನೋಡಿರೋ ಪ್ರಕಾರ ಆ್ಯಾವ್ರೇಜ್ ಈಲ್ಡ್ ತೆಗಿಬೇಕು ಸರ್. ನಾವು ಒಂದು ಗಿಡಕ್ಕೆ ಹದಿನಾಲ್ಕು ಸಾವಿರ ತೆಗಿತೀವಿ ಅನ್ನೋದಲ್ಲ, ಯಾಕಂದರೆ ರೈತ ಒಂದು ಗಿಡದ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹಾಂ.
ಒಂದು ಎಕರೆಗೆ ನೂರು ಗಿಡ ಪ್ಲಾಂಟೇಷನ್ ಮಾಡಿರ್ತಾನೆ. ಸೊ ನಾವು ನೂರು ಗಿಡದ ಆ್ಯಾವ್ರೇಜ್ ತೆಗೆದಾಗ ಮೂರರಿಂದ ನಾಲ್ಕು ಸಾವಿರ ಕಾಯಿ ಭಾರಿ ಚೆನ್ನಾಗಿ ಮಾಡಿದ್ರೆ ಒಂದು ನಾಲ್ಕೂವರೆ ಸಾವಿರದವರೆಗೂ ಕಾಯಿ ತೆಗಿಬೋದು.
ಹೌದು.
ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಇನ್ನೂ ರೆಕಾರ್ಡ್ ಅಂತೂ ಇಂಡಿಯಾದಲ್ಲಿ ಇಲ್ಲ ಸರ್.
ಹ್ಞೂ ಹ್ಞೂ.
ಎಲ್ಲಾದರೂ ಯಾರಾದರೂ ಇದ್ದರೆ ಒಂದು ಗಿಡಕ್ಕೆ ತೆಗ್ದಿರೋರು ಇರ್ಬೋದೇನೋ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದು ಗಿಡ.
ಒಂದು ಗಿಡಕ್ಕಣ್ಣ ಅಥವಾ?
ಒಂದು
ನಾನು ಹೇಳೋದು ಆ್ಯಾವ್ರೇಜ್ ಒಂದು ಗಿಡಕ್ಕೆ ಮೂರು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಬರ್ಬೇಕು ಸರ್.
ಹ್ಞೂ ಹ್ಞೂ ಜಾಸ್ತಿ ಅಂದರೆ ಎಷ್ಟು ಬರ್ಬೋದಣ್ಣ?
ಜಾಸ್ತಿ ಅಂದರೆ ನಾಲ್ಕೂವರೆ ಸಾವಿರ, ನಾಲ್ಕರಿಂದ ನಾಲ್ಕೂವರೆ ಸಾವಿರ ಲಾಸ್ಟು ಸರ್.
ನಾಲ್ಕೂವರೆ. ಹಾಂ ಹಾಂ ಹಾಂ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ.
ಅದಕ್ಕಿಂತ ಜಾಸ್ತಿ ಬರಲ್ಲ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ ಸರ್.
ಈಗ ನಿಂಬು ಅಲ್ಲಿ ತುಂಬ ವೆರೈಟಿ ಇದಾವಣ್ಣ, ಹದಿಮೂರು ವೆರೈಟಿ ಇದ್ದಾವೆ.
ಹಾಂ, ಸುಮಾರು ಹದಿಮೂರು ವೆರೈಟಿಗಳಿದೆ ಸರ್. ಹಾಂ
ಈಗ ಅದರಲ್ಲಿ ನೀವು ರೈತರಿಗೆ ಸಜೆಸ್ಟ್ ಮಾಡೋದಾದ್ರೆ ಯಾವ ನಿಂಬು ಸಜೆಸ್ಟ್ ಮಾಡ್ತೀರಣ್ಣ?
ಸರ್, ನಮ್ಮ ಭಾಗಕ್ಕೆ ಇದು ಜಿ ಐ ಟ್ಯಾಗ್ ಆಗಿರೋದ್ರಿಂದ kagzi lemon sir.
ಹ್ಞೂ ಹ್ಞೂ ಓವರ್ ನಾನು ಈಗ ಕೇಳ್ತಿರೋದು ಉತ್ತರ ಕರ್ನಾಟಕ ಓವರ್ ಆಲ್ ಕೇಳ್ತಿರೋದು, ಅಥವಾ ದಕ್ಷಿಣ ಕರ್ನಾಟಕಕ್ಕೂ ಕೇಳ್ತೀನಿ, ಟೋಟಲ್ ಕರ್ನಾಟಕಕ್ಕೆ ಕೇಳ್ತೀನಿ.
ಹ್ಞೂ ಹಾಂ ಸರ್, ಬಿಸಿಲು ಚೆನ್ನಾಗಿರುವಂಥ ಪ್ರದೇಶ, ಚಳಿ ಇಲ್ಲ ಇರುವಂಥ ಪ್ರದೇಶಕ್ಕೆ, ಆಮೇಲೆ ಬ್ಲ್ಯಾಕ್ ಕರ್ಟನ್ಸ್ ಇಲ್ಲ ಅಂದರೆ ಎಲ್ಲ ಕಡೆ ಮಾಡ್ಬೋದು.
ಕಾಗಜಿ ನಿಂಬು ಬೆಟರಾ?
ಮಳೆ ಜಾಸ್ತಿ ಆದರೆ ಕಷ್ಟ ಇದಕ್ಕೆ, ಡಿಸೀಸ್ಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಇವು ಮಡಿಕೇರಿ ಆ ಕಡೆಗೆಲ್ಲ ಬರೋದಿಲ್ಲ ಇದು.
ಬರೋದಿಲ್ಲ, ಬರುತ್ತೆ ನಿಮಗೆ ಡಿಸೀಸ್ ಜಾಸ್ತಿ ಬರುತ್ತೆ, ಬರಲ್ಲ ಅಂತಲ್ಲ, ಆದರೆ ಕರಾವಳಿ ಭಾಗಕ್ಕೆ ಬರೋದಿಲ್ಲ, ಬರೋಲ್ಲ ಬರೋಲ್ಲ
ಹಾಂ ಹಾಂ ಹಾಂ, ಕರಾವಳಿ ಭಾಗಕ್ಕೆ ಬರಲ್ಲ. ಹ್ಞೂ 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 ಈಗ ವರ್ಷದಿಂದ ಎಷ್ಟು ನೀವು ಲಾಭ ನಿರೀಕ್ಷೆ ಮಾಡ್ಬೋದಣ್ಣ ಇದಕ್ಕೆ?
ಸರ್. ಅದು ವರ್ಷದಿಂದ ಲಾಭ ಅಂತ ಹೇಳೋಕ್ಕಾಗೋದಿಲ್ಲ, ಮಾರ್ಕೆಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಂ,
ಒಂದೊಂದು ಸತಿ ಈಗ ನಾನು ಮಾರ್ಕೆಟಿಂಗ್ ಮಾಡೋರಿಗೆ ಇನ್ನೊಬ್ರಿಗೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ.
ಹೌದು.
ಸೊ ಇನ್ನೊಬ್ರು ಮಾರ್ಕೆಟ್ ಮಾಡ್ದಂಗೆ ನಾನು ಮಾಡಲಿಕ್ಕಾಗಲ್ಲ, ಡಿಪೆಂಡ್ ಅಪಾನ್ ಮಾರ್ಕೆಟ್ ಮೇಲೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಂದು ಸತಿ ನಮ್ಮಲ್ಲಿ ಸಾವಿರ ಸಾವಿರದ ನೂರು ರೂಪಾಯಿ ಇದ್ದಾಗ ನಾವು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿನೂ ಲಿಂಬೆಹಣ್ಣು ಮಾರಾಟ ಮಾಡಿದ್ದೀವಿ.
ಹ್ಞೂ ಹ್ಞೂ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿನೂ ಮಾಡಿದ್ದೀರಿ.
ಹಾಂ, ಮಾರಾಟ ಮಾಡಿದ್ದೀವಿ.
ಹಾಂ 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 ಹಾಂ
ಇವಾಗ ರೇಟ್ ಇದೆ, ಇಲ್ಲೇ ಕೊಡ್ತಾಯಿದ್ದೀವಿ. ಅಂದರೆ ಇವಾಗ ಮೂಟೆಗಳು ಕಡಿಮೆ ಹೋಗುತ್ತೆ. ಒಂದೊಂದು ಸತಿ ಏನಾಗುತ್ತೆ, ಜಾಸ್ತಿ ನಮ್ಗೆ lemon ಬರ್ತಾಯಿದ್ರೆ ಬೆಂಗಳೂರಿಗಂತಲ್ಲಿ ಕಳಿಸ್ತೀವಿ, ಬರಬೇಕಲ್ಲ ನಮಗೆ ಗ್ರೇಡಿಂಗ್ ಮಾಡಿ ಕಳಿಸ್ಬೇಕಲ್ಲಿ.
ಹ್ಞೂ ಹ್ಞೂ
ಸೊ ಹಂಗಾಗಿ
ನಿಮ್ಮಲ್ಲಿ ಗ್ರೇಡಿಂಗ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂತೀರ ನೀವು?
ಗ್ರೇಡಿಂಗ್ ಅಂದರೆ ಇವಾಗ ಹಾಂ ಕೈಯಿಂದನೇ ಸರ್, ಕೈಯಿಂದನೇ.
ಕೈಲಿ ಮಾಡ್ಕೊಳ್ತೀರಾ ಅಥವಾ ಮಿಷಿನ್ ಇದೆಯೋ? ಕೈಯಿಂದನೇ ಇಲ್ಲ.
ಮಷಿನ್ ತಗೊಳ್ಳುವಷ್ಟು ರೈತರು ಶ್ರೀಮಂತರಾಗಿದ್ದರೆ ಎಲ್ಲರೂ ಮಷಿನ್ ಇಟ್ಕೊಂಡಿರೋರು ಇವತ್ತು.
<laughs> ಹಾಂ,
ಕೈಯಿಂದನೇ ಗ್ರೇಡಿಂಗ್. ಅದರಲ್ಲಿ ಏನಿಲ್ಲ, ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಾಸ್ತಿ ಟೈಮ್ ತಗೊಳುತ್ತೆ ಅಷ್ಟೇ. ನಾಲ್ಕು ಮೂಟೆ ನಾಲ್ಕು ಸಾವಿರ ಕಾಯಿ ಗ್ರೇಡಿಂಗ್ ಮಾಡಿಬಿಡ್ಬೋದು.
ನಾಲ್ಕು ಸಾವಿರ ಗ್ರೇಡಿಂಗ್ ಮಾಡ್ಬೋದು.
ಹಾಂ, ಒಂದು ಇಬ್ಬರು ಮೂರು ಜನ ಇದ್ರೆ ನಾಲ್ಕು ಸಾವಿರ ಗ್ರೇಡಿಂಗ್ ಮಾಡಿಬಿಡ್ಬೋದು.
ಈಗ ನಾನು ಹಾಕಿ ಒಂದು ಎರಡು ಮೂರು ವರ್ಷ ಆಗಿರುತ್ತೆ ಅಥವಾ ನಾಲ್ಕು ವರ್ಷ ಆಗಿರುತ್ತೆ, ನನಗಿನ್ನೂ ಹೂ ಕೂತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಅದನ್ನ ಹೆಂಗೆ ಸಮಸ್ಯೆ ನಾನು ಹೆಂಗೆ ಪರಿಹರಿಸ್ಬೇಕು?
ಸರ್, ಅದೇ ಹೇಳಿದ್ನಲ್ಲ, ನಿಮ್ಮ ಭೂಮಿಲಿ ಫಲವತ್ತತೆ ಚೆನ್ನಾಗಿದ್ದು ನೀವು ಚೆನ್ನಾಗಿ ಅದಕ್ಕೆ ಪೋಷ್ ಪಾಲನೆ ಪೋಷಣೆ ಮಾಡಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮೂರನೇ ವರ್ಷದಿಂದನೇ ನಿಮಗೆ ಫ್ಲವರಿಂಗ್ ಶುರು ಆಗುತ್ತೆ.
ಹ್ಞೂ ಹಾಂ ಹಾಂ ಕೂತಿಲ್ಲ ಅಂದರೆ ಯಾಕಣ್ಣ?
ಕೂರಕ್ಕೆ ಕೂರ್ತಿಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲ ಸರ್.
ಹಾಂ
ಕೂರೋದು ಕೂರ್ ಕೂತಿಲ್ಲ, ನಿಮ್ಗೆ ಹೂ ಬಂದಿಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ ಈ ವೆರೈಟಿಗೆ.
ಹಾಂ
ಕೂತಿಲ್ಲ ಅಂತ ಸಾಧ್ಯ ಆದರೆ ಕೆಲವೊಬ್ಬರು ಅದೇ ಸೇಲೆ ಬೀಜಗಳ ಆಯ್ಕೆ ಸರಿಯಾಗಿ ಮಾಡದೇ ಇರುವಂಥ ಸಸಿ ಮಾಡಿರ್ತಾರಲ್ಲ, ಅಲ್ಲಿ ಕೂಡ ಸಮಸ್ಯೆಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಮಾಡಿದ್ರು ಅಷ್ಟೇ, ನಾನು ಮಾಡಿದ್ರು ಅಷ್ಟೇ. ಇವಾಗ ನಾನೇ ಹಾಕೋ ಒಂದು ನಾಲ್ಕು ಬೀಜ ಏನಾಗುತ್ತೆ, ಹೋದರೆ ಹೋಗುತ್ತೆ, ನೂರು ಗಿಡದ ಜೊತೆ ನಾಲ್ಕು ಗಿಡ ಹೋದರೆ ಏನಾಗಲ್ಲ ಅಂದವಾಗ ಅದು ಸಮಸ್ಯೆಗಳು ಬರುತ್ತೆ.
ಹ್ಞೂ
ಸೊ ಆದರೆ ಸುಮಾರು ಜನ ಹೇಳ್ತಾರೆ ಒಂದು ವರ್ಷ ಎರಡು ವರ್ಷಕ್ಕೆಲ್ಲ lemon ಮಾಡ್ತಿ ಬರುತ್ತೆ ಮಾಡ್ತೀನಿ ಅಂತಂದರೆ ನಮ್ಮಲ್ಲಿ ಇಲ್ಲ ಸರ್. ನೀವು ಬೇರೆ ಕಡೆ ವಿಚಾರಿಸ್ಬೋದು ಅದನ್ನೆಲ್ಲ.
ಇಲ್ಲ. ಹಾಂ ಹಾಂ ಹಾಂ,
ಹಾಂ, ನಮ್ಮಲ್ಲಿಲ್ಲ. ನಮ್ಮಲ್ಲಿ ನಾವು ಮೂಲತಃ ಹತ್ತ ಅಷ್ಟು ವರ್ಷದಿಂದ ಮಾಡ್ಕೊಂಬಂದಿರೋದು. ಆಮೇಲೆ ಜಿ ಐ ಟ್ಯಾಗ್ ಆಗಿದೆ ಅಂತಂದರೆ ಅದಕ್ಕೆ ವಿಶೇಷತೆ ಇದೆ ಅಂತಲೇ ಆಗಿರುತ್ತೆ. ಸೊ ಹಾಗಾಗಿ ನಾವು ಬೀಜದಿಂದನೇ ಮಾಡ್ತೀವಿ. ಯಾಕಂದರೆ ಬೀಜದಿಂದ ಮಾಡಿರೋ ಗಿಡನೇ ಯೋಚನೆ ಮಾಡಿ ಸರ್. ಈಗ ಒಂದು ವರ್ಷಕ್ಕೆ ಎರಡು ವರ್ಷ ಅಂದರೆ ಸರ್, ಒಂದು ವರ್ಷದ ಮಗು ಎರಡು ವರ್ಷದ ಮಗು ಎಷ್ಟು ಸರ್ ದುಡಿಯುತ್ತೆ ತೋಟದಲ್ಲಿ ಜಮೀನಲ್ಲಿ?
ಹೌದೌದು. ಹ್ಞೂ
ಇವಾಗ ಏ ವಯಸ್ಸಿಗೆ ಬಂದಿರೋ ಮಗ ದುಡಿಯೋದೇ ಬೇರೆ, ಚಿಕ್ಕ ಮಗು ದುಡಿಯೋದೇ ಬೇರೆ. ಚಿಕ್ಕ ಮಗು ಏನು ದುಡಿಯುತ್ತೆ?
ಬಲು ಬಲು ಅಂದ್ರೆ ಒಂದು ಕಲ್ಲು ಎತ್ತಾರಿಸ್ಬೋದು ಅಷ್ಟೇ.
ಅಷ್ಟೇ. ಅಷ್ಟು ನಾಲೆಜ್ ಇಲ್ದಿರುತ್ತೆ. ಸೊ ನಿಮಗೆ ಅದನ್ನೇ ಹೇಳ್ತಾರೆ ಸುಮಾರು ಜನ, ಭಾಳ ಜನ ಫೋನ್ ಮಾಡ್ತಾರೆ, ಸರ್ ಒಂದೇ ವರ್ಷಕ್ಕೆ ಬರುತ್ತೆ ಲಿಂಬೆಹಣ್ಣು.
ಹ್ಞೂ. ಹಾಂ.
ಎಲ್ಲಿ ಸರ್ ನೋಡಿದ್ದೀರಾ ಹೇಳಿ ನನಗೆ, ಒಂದು ವರ್ಷಕ್ಕೆ ಬರುವಂಥದ್ದಿಲ್ಲ.
ಹೌದೌದು.
ಎಲ್ಲಿದೆ ಬೇಕಲ್ಲ ತೋರಿಸಿ. ಒಂದು ವರ್ಷಕ್ಕೆ ಎಷ್ಟು ಸರ್ ಗಿಡ ಬೆಳೆಯುತ್ತೆ, ಎಷ್ಟು ಕಾಯಿ ಬರುತ್ತೆ?
ಹ್ಞೂ.
ಸೊ ಅದನ್ನು ವಿಚಾರ ಮಾಡ್ಬೇಕಲ್ಲ. ನಿಮಗೆ ಕಾಯಿ ಇವಾಗ ಮೂರು ವರ್ಷಕ್ಕೆ ಶುರು ಆಗುತ್ತೆ ಅಂತಂದರೆ ಯೋಚನೆ ಮಾಡಿ ಸರ್, ಹತ್ತು ವರ್ಷದ ಗಿಡ ಇಷ್ಟು ದೊಡ್ಡದಾಗಿದೆಯಲ್ವಾ, ಹತ್ತು ವರ್ಷದ ಗಿಡಕ್ಕೆ ಮೂರು ಸಾವಿರ ಬರೋ ಕಾಯಿ ಬರಬೇಕು ಅಂದರೆ ಜಾಸ್ತಿ ಆಯ್ತದು ಸರ್.
ಹ್ಞೂ. ಹೌದೌದು.
ಕಾಯಿ ಸೆಟ್ಟಿಂಗ್ ಆಗಬೇಕಲ್ಲ. ಇವಾಗ ನಿಮ್ಮ ತಾಕತ್ತಿಗೆ ತಕ್ಕಂಗೆ, ಇವಾಗ ನಿಮ್ಮ ಪವರ್ ಎಷ್ಟಿದೆಯೋ ಅಷ್ಟು ಮಾತ್ರ ನೀವು ಭಾರ ಎತ್ತುತ್ತೀರ, ನಿಮ್ಮ ಪವರ್ಗಿಂತ ಜಾಸ್ತಿ ಭಾರ ಎತ್ತುತ್ತೀರಾ?
ಹೌದು, ಅದ್ರ ಮೇಲೆ ನಾನು ಎತ್ತಕ್ಕಾಗಲ್ಲ. ಹ್ಞೂ ಹ್ಞೂ ಆಗಲ್ಲ ಅಲ್ಲಿಗೆ.
ಸೊ ಹಂಗೆ ಯೋಚನೆ ಮಾಡ್ಬೇಕು ಸರ್. ರಿಯಾಲಿಟಿಯಾಗಿ ಏನಿದೆ ಅದನ್ನು ನೋಡಿ ಮಾಡಿದ್ರೆ, ಕೃಷಿ ಮಾಡಿದ್ರೆ ರೈತರು ಬದುಕ್ಬೋದು. ನೀವು ಬಿಟ್ಟು ಇನ್ನೊಬ್ಬ ನಾನು ಹೇಳಿದೆ ಅಂತ, ಇವಾಗ ನಾನು ಯೂಟ್ಯೂಬಲ್ಲಿ ಈಗ ನನ್ನ ವೀಡಿಯೋನು ಯೂಟ್ಯೂಬಲ್ಲಿ ನೋಡ್ತಿದ್ದೀರಲ್ವಾ, ಸೊ ಯೂಟ್ಯೂಬಲ್ಲಿ ನೋಡೋರ್ಗೂ ಒಂದು ವಿನಂತಿ, ಸೊ ದಯವಿಟ್ಟು ರೈತರ ತೋಟಗಳಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಅವ್ರ ಎಕ್ಸ್ಪೀರಿಯನ್ಸ್ನ ನೋಡಿ ಆಮೇಲೆ ಗಿಡಗಳನ್ನು ತಗೊಂಡು ಕೃಷಿ ಮಾಡ್ಲಿಕ್ಕೆ ಹೋಗಿ. ದಯವಿಟ್ಟು ಸುಮ್ಮನೆ ಭಾಳ ಜನ ಯೂಟ್ಯೂಬ್ ನೋಡೋದು ಬಂದು ಕೃಷಿ ಮಾಡ್ತೀನಿ ಅಂತಂದರೆ ಮಾಡಬೇಡಿ.
ಹ್ಞೂ.
ತಿರುಗಾಡಿ, ಒಂದು ವರ್ಷ ಟೈಮ್ ತಗೊಳ್ಳಿ, ಟೈಮ್ ತಗೊಂಡು ಓಡಾಡಿ ಆಮೇಲೆ ನೀವು ಕೃಷಿ ಬಗ್ಗೆ ಲಿಂಬೆನೇ ಆಗಲಿ ಇನ್ನೊಂದೇ ಆಗಲಿ.
ಬಾ. ಹ್ಞೂ. ಹಾಂ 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 ಹಾಂ.
ಭಾಳ ಜನ ಮೋಸ ಹೋಗ್ತಿರೋದಲ್ಲಿ ಸರ್, ಒಂದು ಅನ್ಎಕ್ಸ್ಪೀರಿಯನ್ಸು, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಎರಡನೇದೇನು ಅಂದರೆ ಯೂಟ್ಯೂಬಲ್ಲಿ ನೋಡಿ ಅಷ್ಟು ಕೋಟಿ ಬರುತ್ತೆ ಇಷ್ಟು ಕೋಟಿ ಬರುತ್ತೆ ಅಂತ ಹೇಳಿರೋದನ್ನ ನೋಡಿ ಮಾಡ್ತೀನಿ ಅಂದರೆ ಕೃಷಿ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಭಾಳ ಜನ ಹಾಗೆ ಫೇಲ್ ಆಗ್ತಿರೋ ಸರ್.
ಹೌದೌದು.
ಯಾಕಂದ್ರೆ ಅಷ್ಟು ಕೋಟಿ ಇಷ್ಟು ಕೋಟಿ ಮಾಡಿ ಏನು ಮಾಡ್ತೀರಾ? ಫಸ್ಟು ಲಕ್ಷದಲ್ಲಿ ನೋಡಿ, ಫಸ್ಟು ನೀವು ಹತ್ತು ಸಾವಿರದಿಂದ ಶುರು ಮಾಡಿ.
ಕೋಟಿ ಬೇಡ, ಬರೋಷ್ಟು ಬರಲಿ. ಹಾಂ. ನೆಮ್ಮದಿ ಇದೆಯಾ ಅದನ್ನ ನೋಡ್ಕೋಬೇಕು ಜೀವನದಾಗೆ.
ಇಲ್ಲ ಸರ್, ಭಾಳ ಜನ ಅದೇ ಹೇಳಿದ್ನಲ್ಲ, ಕೋಟಿ ದುಡ್ಡು ನೋಡಿ ಹೋಗಿ ಕೃಷಿ ಮಾಡ್ತೀನಿ ಅಂದ್ರೆ ಅಷ್ಟು ಬರ್ತೀವಿ ನೋಡಿ ಸರ್. ನಂದು ಹೈಯೆಸ್ಟು ಒಂಬತ್ತನೇ ವರ್ಷನೋ ಎಂಟನೇ ವರ್ಷನೋ ನಾನು ತಗೊಂಡಾಗ ಎಂಟು ಲಕ್ಷ ಹದಿನಾರು ಸಾವಿರ ನಾನು ಇವನ್ ಬಿಲ್ ಸಮೇತ ಇಟ್ಟಿದ್ದೀನಿ. ಯಾಕಂದ್ರೆ ನಾಳೆ ಬಂದ ರೈತರು ಯಾರಾದ್ರು, ಬಟ್ ನಾನು ಬೇರೆ ಚಾನಲ್ ಅವ್ರು ಬಂದಾಗ ಯೂಟ್ಯೂಬಲ್ಲಿ ಬಂದಾಗ ಹೇಳಿದ್ರು ರಂಗು ಕಸ್ತೂರಿ ಅಂತ ಒಂದು ಚಾನ ಚಾನಲಲ್ಲಿ, ನಮ್ಮ ಸ್ನೇಹಿತರ ಚಾನಲಲ್ಲಿ ಹೇಳಿದಾಗ ಅವ್ರು ನಾನು ಆರು ಲಕ್ಷ ಹೇಳ್ತೀನಿ ಸರ್ ಅಂತ ಹೇಳಿದೆ.
ಹ್ಞೂ ಹ್ಞೂ. ಹ್ಞೂ.
ಯಾಕೆ ಅಂತ ಕೇಳಿದ್ರು ಅವ್ರು, ಇಲ್ಲ ಸರ್ ಎಲ್ಲರಿಗೂ ನನ್ನ ರೀತಿಯೇ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಹಾಗಾಗಿ ನಾನು ಸೊ ಎಷ್ಟಾಗುತ್ತೋ ಅಷ್ಟು ಒಂದು ಎಕರೆ ಕಬ್ಬಿನಲ್ಲಿ ಏನು ಬೆಳಿತಾನೋ ರೈತ ಅಷ್ಟು ನಾನು ತಗೊಂಡ್ರೆ ಸಾಕು ಅಂತ ಕೃಷಿ ಶುರು ಮಾಡಿ.
ಹೌದು. ಹ್ಞೂ ಹ್ಞೂ.
ನಿಮ್ಗೆ ಹತ್ತು ಲಕ್ಷ ಬರಲಿ ಅದು ಬೇರೆ ವಿಚಾರ. ನಿಮ್ಮ ಮೈಂಡ್ ಸೆಟಲ್ಲಿ ಹತ್ತು ಲಕ್ಷ ಇಟ್ಕೊಂಡು ನೀವು ಕೃಷಿ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಒಂದೂವರೆ ಲಕ್ಷ ಬಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಬಂದಾಗ ನಿಮ್ಗೆ ಬೇಜಾರಾಗುತ್ತೆ.
ಹೌದು.
ಸೊ ಅದನ್ನು ಇಟ್ಕೋಬಾರ್ದು. ಸೊ ದಯವಿಟ್ಟು ನಿಮ್ಮದು ಏನೇ ಇಟ್ಕೊಂಡ್ರು ನಮ್ಮದು ಲೀಸ್ಟಾಗಿ ಇಟ್ಕೊಂಡು ಕೃಷಿನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ನೀವು ಸಕ್ಸಸ್ ಆಗ್ಬೋದು.
ಈ ಕೃಷಿಗೆ ಬರ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತಣ? ಯಾಕೆಂದರೆ ನೀವು ಬೆಂಗಳೂರಲ್ಲಿ ಕೆಲಸ ಮಾಡಿದ್ರಂತ ನಾನು ನಿನ್ನೆ ನಿಮ್ಮ ಜೊತೆ ಮಾತಾಡೋವಾಗ ಕೇಳ್ಕೊಂಡೆ. ಈ ಕೃಷಿಗೆ ಯಾಕೆ ಬರಬೇಕಾಗಿತ್ತು? ಬೇರೆ ಇಂಡಸ್ಟ್ರಿಯಲ್ ಏರಿಯಾಗಳಿಗೂ ಹೋಗ್ಬೋದಾಗಿತ್ತು, ಅಥವಾ ಬೆಂಗಳೂರಲ್ಲೇ ಆರಾಮ್ಸೆ ಜೀವನ ಮಾಡ್ಬೋದಾಗಿತ್ತು. ಈ ಕೃಷಿಗೆ ಯಾಕೆ ಬಂದ್ರಣ್ಣ?
ಬೆಂಗಳೂರಲ್ಲೇ ಆರಾಮ್ಸೆ ಜೀವನ ಮಾಡ್ತೀನಿ ಅನ್ನೋದು ನನಗೇನು ಅಷ್ಟರ ಮಟ್ಟಿಗೆ ಸರಿ ಇಲ್ಲ ಸರ್. ಭಾಳ ಜನ ಇವಾಗ ನೋಡಿ, ಸುಮಾರು ಜನ ಬೆಂಗಳೂರಲ್ಲಿ ಇದ್ದವ್ರು ಹೇಳ್ತಾರೆ, ಅಲ್ಲಿ ಲೈಫೇ ಬೇರೆ ಇಲ್ಲಿ ಲೈಫೇ ಬೇರೆ ಸರ್.
ಹ್ಞೂ.
ಇಲ್ಲಿ ನೋಡಿ ನಮ್ಗೆ ಯಾರೂ ಹೇಳೋರು ಇರಲ್ಲ, ಇಲ್ಲಿ ನಾನೇ ರಾಜ, ನನ್ನನ್ನು ಯಾರೂ ಕೇಳೋರು ಇರಲ್ಲ. ಸೊ ಅಲ್ಲಿ ಇನ್ನೊಬ್ರ ಕೈ ಕೆಳಗೆ ಹತ್ತು ಸಾವಿರ ದುಡಿದ್ರು ಇನ್ನೊಬ್ರ ಕೈ ಕೆಳಗನೆ, ಒಂದು ಲಕ್ಷ ದುಡಿದ್ರು ಇನ್ನೊಬ್ರ ಕೈ ಕೆಳಗನೆ ಕೆಲಸ ಮಾಡ್ಬೇಕು. ನಾನು ಅಲ್ಲಿ ಕೂಲಿಯವನೇ, ಇಲ್ಲಿ ನಾನು ಹಂಗಲ್ಲ ಅಲ್ಲ, ಇಲ್ಲಿ ನಾನು ರಾಜ,
ಒಂದು ರೂಪಾಯಿ ಇದ್ರೂ ರಾಜನೇ.
ನಾನೇ ನಾಲ್ಕು ಜನಕ್ಕೆ ಅನ್ನ ಕೊಡ್ಬೋದು ಸರ್.
ಹ್ಞೂ ಹ್ಞೂ. ಹಂಗಾಗಿ ಈ ಕೃಷಿ ಆಯ್ಕೆ ಮಾಡ್ಕೊಂಡ್ರಿ.
ಆಮೇಲೆ ನನಗೆ ನೆಮ್ಮದಿ ಇರುತ್ತೆ ಸರ್. ಎಷ್ಟೇ ದುಡಿದ್ರು ನೋಡಿ ನಾನು ಯಾವಾಗ ಬೇಕು ಅವಾಗ ರೆಸ್ಟ್ ಮಾಡ್ತೀನಿ, ಯಾವಾಗ ಬೇಕು ಅವಾಗ ಓಡಾಡ್ತೀನಿ, ಎಲ್ಲಿ ಬೇಕೋ ಅಲ್ಲಿ ಟ್ರಾವೆಲ್ ಮಾಡ್ತೀನಿ.
ಹ್ಞೂ.
ಸೊ ನನಗೆ ಬೇಕು ಅಂದಾಗ ದುಡ್ಡು ಬೇಕು ಅಂದಾಗ lemon ಇದೆ, ಒಂದೊಂದು ಟೈಮಿಗೆ ಒಂದೊಂದು ಥರ ಬರೋ ಥರ ಕ್ರಾಪ್ಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ಬೆಳೆ ಮಾಡಿದ್ರು ನೆಮ್ಮದಿಯಿಂದ ಮಾಡ್ಬೋದಲ್ಲ.
ಹೌದೌದು.
ಇನ್ನೇನು ನೀರು ಸ್ವಲ್ಪ ಚೆನ್ನಾಗಿರ್ಬೇಕಷ್ಟೇ. ಸೊ ಅದನ್ನು ನೋಡ್ಕೋಬೇಕು ರೈತರು. ಬರೀ ಬೆಳೆ ಗಿಡ ಬೆಳಿಬೋದು ಅಂದ ತಕ್ಷಣ ಭಾಳ ಜನ ಕೇಳ್ತಾರೆ ಡ್ರೈ ಲ್ಯಾಂಡ್ ಬಿಜಾಪುರ, ಸೊ ನೀರು ಬೇಕೇ ಬೇಕು. lemon ಅಂತಂದರೆ ನೀರು ಬೇಕೇ ಬೇಕು ಸರ್.
ಲೆಮ್ ಈಗ lemon ಗೆ ನೀವು ನೀರು ಯಾವ ಥರ ಕೊಡ್ತೀರಣ್ಣ?
ಸರ್ ಬೇರೆಯವರು ನಾಲ್ಕು ದಿನಕ್ಕೆ ಒಂದು ವಾರಕ್ಕೆ ಒಂದು ಸತಿ ಕೊಟ್ಟರೆ ನಾನು ಅವ್ರಿಗಿಂತ ಒಂದು ನಾಲ್ಕು ದಿನ ಎಕ್ಸ್ಟ್ರಾ ಬಿಟ್ಟು ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಅಂದರೆ
ಒಂದು ಈಗ ಅವ್ರು ಏಳು ದಿನಕ್ಕೆ ಕೊಟ್ಟರೆ ನಾನು ಹತ್ತು ದಿನಕ್ಕೆ ಕೊಡ್ತೀನಿ ಸರ್.
ಹ್ಞೂ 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 ಆ ಥರ ಕೊಡ್ಬೋದಣ್ಣ.
ಕೊಡ್ಬೋದಂದ್ರೆ ಸರ್ ನಾವು ಆ ಥರ ಮಾಯ್ಶ್ಚರ್ ಅಂದರೆ ಮಾಯ್ಶ್ಚರ್ ಮೇಂಟೈನ್ ಮಾಡಬೇಕು, ಒಂದು ಮೇಂಟೈನ್ ಮಾಡಬೇಕು.
ಓ, ಭೂಮಿ ನಾವು ಆ ಥರ ಮೇಂಟೈನ್ ಮಾಡ್ಕೋಬೇಕು. ಹಾಂ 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 ಹಾಂ.
ನಾವು ಕಸ ಕಸವನ್ನು ಯಾವುದೂ ತೆಗೆದು ಹಾಕಲ್ಲ ಸರ್. ನೀವು ನೋಡ್ತಿರ್ಬೋದು,
ಈಗ ಹಾಂ, ಇಲ್ಲ ಇಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಕಸ ಐತಣ್ಣ ಇಲ್ಲೆಲ್ಲ.
ಹಾಂ, ನೀವು ಅದ್ರ ಕೆಳಗಡೆ ಮಣ್ಣಿನ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಮಾಯ್ಶ್ಚರ್ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಲ್ಲಿ ಒಣಗಿದೆ ಅಲ್ವಾ, ಇಲ್ಲಿ ಮಾಯ್ಶ್ಚರ್ ಇದೆ ನೋಡಿ.
ಹೌದು. ಹ್ಞೂ
ನೋಡಿ ಇಲ್ಲಿ ಕೆಲಸ ಚಟುವಟಿಕೆ ನಡೀತಾ ಇದೆ, ಹಾಂ, ಹುಳುಗಳ ಚಟುವಟಿಕೆ ನಡೀತಾ ಇರುತ್ತೆ.
ಹೌದೌದು. ಹ್ಞೂ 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 ಹೌದೌದು.
ಸೊ ನಿಮ್ಮ ಅದೇ ನೀವು ಇಲ್ಲಿ ನೋಡಿರಿ ಎರೆ ಬಿಡ ಬಿಟ್ಟಂಗಾಗಿದೆ. ಸೊ ಅಲ್ಲಿ ಮಾಯ್ಶ್ಚರ್ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಕಸವನ್ನು ನಾವು ಬೆಳೆದಿರೋದನ್ನು ಕಸ ಇಲ್ಲೇ ಹಾಕ್ತೀವಿ ಸರ್. ಯಾವುದು ಕಸವನ್ನು ನಾವು ತೆಗೆದು ಸುಡೋದಾಗಲಿ ಬೇರೆ ಕಡೆ ಬದುವಿಗೆ ಹೋಗಿ ತಗೊಂಡೋಗೋ ಹಾಕೋದಾಗಲಿ ಮಾಡೋದಿಲ್ಲ
ಈ ಕೆಲವೊಬ್ರು ನೀಟಾಗಿ ಇಟ್ಕೊಂಡಿರ್ತಾರಣ್ಣ ಹೊಲನ, ನೀಟಾಗಿ ಇಟ್ಕೊಂಡು ಒಳ್ಳೆ ಆ ಥರ ಇಟ್ಕೊಳ್ಳೋಕ್ಕೂ ಈ ಥರ ಇಟ್ಕೊಳ್ಳೋಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ?
ಸರ್. ಅದು ನನ್ನ ಪ್ರಕಾರ ಸರ್ ಇದು ಕಸ ನನ್ನ ಗೊಬ್ಬರ ಸರ್, ರಸ ಸರ್.
ಹಾಂ, ಕಸದಿಂದ ರಸ. ಹ್ಞೂ
ಅದು ನಿಮಗೆ ಭೂಮಿಲಿರೋದು ಫಲವತ್ತತೆ ತಗೊಂಡೇ ಬೆಳೆದಿರುತ್ತೆ ಕಸ ಬೆಳೆದ್ರು ಕೂಡ, ಹೌದಾ?
ಹೌದೌದು. ಹ್ಞೂ
ಸೊ ಭೂಮಿ ಯಾವತ್ತಾದರೂ ನೋಡಿ ನೀವು ಹಸಿರಾಗಿ ಇಟ್ಕೊಳ್ಳೋಕೆ ನೋಡುತ್ತೆ ಹೊರತು ಬರಡಾಗಿ ಇಟ್ಕೊಳ್ಳೋಕೆ ಯಾವತ್ತೂ ನೋಡೋದಿಲ್ಲ. ನಾವು ನಮಗೆ ಅನುಕೂಲಕ್ಕೆ ತಕ್ಕಂಗೆ ಇನ್ನೊಬ್ರಿಗೆ ಚೆನ್ನಾಗಿ ಕಾಣಲಿ ಅನ್ನೋ ಕೃಷಿ ಮಾಡಕ್ಕೆ ನಾವು ಕೃಷಿ ಮಾಡ್ತಿದ್ದೀವಿ ಅಂತ ಹೋದರೆ ಸೊ ಭೂಮಿ ಬರಡಾಗೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಎಷ್ಟು ವರ್ಷದಿಂದ ನೀವು ಹಾಗೆ ಮಾಡ್ತೀರಿ ನೋಡಿ. ನೀವು ಎಷ್ಟೇ ಕ್ಲೀನಾಗಿ ಇಡೀರಿ, ಎಷ್ಟೇ ಕಳೆನಾಶಕ ಹೊಡೀರಿ, ಭೂಮಿ ಅದರಲ್ಲಿ ಜೀವ ಇರೋವರೆಗೂ ತನ್ನ ಮೈಯನ್ನು ಹಸಿರಾಗಿ ಇಟ್ಕೊಳ್ಳೋಕ್ಕೆ ನೋಡುತ್ತೆ
ಈ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಇರುತ್ತಣ್ಣ ನಿಮ್ಮದು?
ಸರ್. ಮಾರ್ಕೆಟಿಂಗ್ ಅಂದರೆ ಇಲ್ಲೇ ಬಂದು ತೊಗೊಂಡೋಗೋರು ಇದ್ದಾರೆ lemon, ಆಮೇಲೆ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಹಾಂ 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 ಅಣ್ಣ.
ಆಮೇಲೆ ನಾನು ಬೆಂಗಳೂರಿಗೆ ಕಳಿಸ್ತೇನೆ, ಮಂಗಳೂರಿಗೆ ಕಳಿಸ್ತೇನೆ, ಆಮೇಲೆ ಗುಜರಾತ್ಗೂ ಕಳಿಸಿದ್ದೇನೆ.
ಹ್ಞೂ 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 ಹಾಂ ಹಾಂ ಅಣ್ಣ.
ಸೊ ಹಾಗಾಗಿ ನನಗೇನು ಅಂದರೆ ಕೆಲವೊಂದು ಕಡೆ ಕಳಿಸಿದಾಗ ಇಲ್ಲಿ ಕಮಿಷನ್ ಇರುತ್ತೆ, ನಮ್ಮಲ್ಲಿ ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ತಗೊಳ್ತಾರೆ ಎ ಪಿ ಎಮ್ ಸಿಯಲ್ಲಿ.
ಹ್ಞೂ ಹ್ಞೂ ಎ ಬಿ ಎಮ್ ಸಿಲಿ.
ಹಾಂ, ಎಲ್ಲ ಕಡೆ ಅದೇ ಹಣೆ ಬರ ಇದೆ.
ಹೌದೌದು.
ಅದು ಎಲ್ಲಿವರೆಗೂ ಚೇಂಜ್ ಆಗಲ್ವೋ ಅಲ್ಲಿವರೆಗೂ ಹಿಂಗೆ ಹೋಗ್ತಾ ಇರೋದು. ನಾವು ಚೇಂಜ್ ಆಗ್ತಾ ಹೋಗ್ಬೇಕು ರೈತರು, ಡೈರೆಕ್ಟಾಗಿ ಮಾರ್ಕೆಟಿಂಗ್ ಮಾಡೋದನ್ನು ಕಲಿಬೇಕು. ಸೊ ನಮಗೆ ಕಂಟಿನ್ಯೂ ಆಗಿ ಟೆನ್ ಡೇಸ್ಗೆ ಒಂದು ಸತಿ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಆಗಿರೋ ಸ್ಲಿಪ್ಗಳು ಕೂಡ ನಾನು ಇಟ್ಕೊಂಡಿರ್ತೀನಿ. ಯಾಕಂದರೆ ನೀವು ಸುಳ್ಳು ಹೇಳ್ತೀರಂತ ಸುಮಾರು ಜನ ಭಾಳ ಜನ ಯೂಟ್ಯೂಬಲ್ಲಿ ನೋಡಿ ಬರ್ತಾರಲ್ಲ, ನಾನು ಅವ್ರಿಗೆ ತೋರ್ಸೋಕ್ಕೂ ಪ್ರೂಫ್ ಸಮೇತ ಇಟ್ಕೊಂಡಿರ್ತೀನಿ.
ಹ್ಞೂ
ಒಬ್ಬ ನಾವು ಬೆಳೆದ್ರೆ ಇನ್ನೊಬ್ಬನಿಗೆ ಆಗಲ್ಲ, ಇನ್ನೊಬ್ಬ ಬೆಳೆದ್ರೆ ನಮಗಾಗಲ್ಲ.
ಹ್ಞೂ ಹ್ಞೂ
ನಮ್ಮದೇ ಹೇಳ್ತೀನಿ ನಾನು ಓಪನ್ ಆಗಿ, ಯಾವುದು ಅದನ್ನಲ್ಲಿ ಏನಕ್ಕೆ ಮುಚ್ಚು ಮರ ಇಟ್ಕೋಬೇಕು.
ಹಾಂ
ಸುಮಾರು ಜನ ಅದನ್ನೇ ಇರೋದು. ಸೊ ಅದನ್ನು ಬಿಡ್ಬೇಕು ಫಸ್ಟು. ನಮ್ಮ ಅನುಕೂಲಕ್ಕೆ ನಾವು ಕಳೆನ ಹಾಳು ಮಾಡ್ಕೊತಿದ್ದೀವಿ ಹೊರತು ಬಿಟ್ಟರೆ ಸರ್ ಅದು ಎಷ್ಟು ದೊಡ್ಡದಾಗ್ತದೋ ಅಷ್ಟು ನಮಗೆ ನ್ಯೂಟ್ರಿಯೆಂಟ್ ಕೊಡ್ತದಲ್ಲ, ಅದು ಬೇರೆ ಕಡೆ ಹೋಗಲ್ವಲ್ಲ, ಅದು ಇಲ್ಲೇ ಸಾಯ್ತದೆ ತಾನೆ.
ಹೌದೌದು. ಹ್ಞೂ.